ಭಯ್ಯ, ಇವತ್ತಿನಿಂದ ಈಕಿ ನನ್ನ ಮಗಳಲ್ಲ, ನಿನ್ನ ಮಗಳಂತ ತಿಳಿದು. ಈಕಿನ ನನ್ನ ಅಣ್ಣನ ಮಗ ಶಿವಣ್ಣಗೆ ಕೊಟ್ಟು ಮದುವೆ ಮಾಡ್ಬೇಕು. ಈಕಿ ನನ್ನ ತವರು ಮನೆ ಸೊಸೆಯಾಗಿ ಬಾಳ್ಬೇಕೆಂಬುದೇ ನನ್ನ ಆಸೆ. ನನ್ನ ಆಸೆ ನೆರವೇರ್ಸಿದ್ರೆ ಈ ಬಂಗಾರ ತಗೋ. ಈ ಬಂಗಾರ ನನ್ನ ಅವ್ವ ನನಗಂತ ಕೊಟ್ಟಿದ್ದು. ಈ ಬಂಗಾರ ನನ್ನ ಹತ್ರ ಇರೋದು ನೀಚ ನನ್ ಗಂಡ ಗೊತ್ತಿಲ್ಲ. ನನ್ ಗಂಡ ಮ್ಯಾಲ್ ನಂಬಿಕೆ ತಗೋ ಭಯ್ಯ.
ಕೂಸನ್ನ ಈ ಬಂಗಾರನ ನನ್ನ ಕೈಯಾಗ ಕೊಟ್ಟು ನೀನೆಲ್ಲಿಗವ ಹೋಗ್ತೀಯ? ಏನವ ಇದರಿಂದ ಮಾತಿನ ಅರ್ಥ?
ಅದನ್ನೆಲ್ಲ ಬಿಡಿಸಿ ಹೇಳೋದಕ್ಕಾಗೋದಿಲ್ಲ ಭಯ್ಯ. ನನ್ನ ಗಂಡ ನನ್ನ ಕೊಲೆ ಮಾಡಕ್ಕೆ ಬೆನ್ನ ಹತ್ಯಾನ.
ಗಂಡ ನಿನ್ನ ಕೊಲೆ ಮಾಡಕ ಬೆನ್ನತ್ತಾರ? ಎದರ ಸಲುವಾಗಿ?
ನಾ ಹೆಣ್ಣಾಗಿ ಹುಟ್ಟಿದ್ದಕ್ಕ, ಹೆಣ್ಣ ಹಡದದ್ದಕ್ಕ.
ಅಂದ್ರೆ?
ನಮ್ಮವ್ವ ಇವ ಗಂಜಿ ಕೊಟ್ಟು ತಮ್ಮ ಅಂತ ಹೇಳಿ ನಮ್ಮಣ್ಣ ಇಷ್ಟು ಬೇಡ ಬೇಡ ಅಂದ್ರು. ಆ ಕೆರೆ ಕುಡುಕಗ ಕೊಟ್ಟು ನನ್ನ ಮದುವೆ ಮಾಡಿ ತಾನು ಸತ್ತು ಆದ್ಲು. ನನ್ನ ಗಂಡ ಬರೀ ಕುಡಿತಾನಂತ ತಿಳ್ಕೊಂಡಿದ್ದೆ. ಅವ ಕುಡಿಯೋದಷ್ಟ ಅಲ್ಲ, ಕಳ್ಳತನ ಮಾಡ್ತಾನ, ಹೆಣ್ಣು ಮಕ್ಕಳ ತಲೆ ಹಿಡಿತಾನ. ಅಷ್ಟು ಸಾಕು ಅಂತ ನಾ ಹೆಣ್ಣು ಹಡ್ದಿದ್ದಕ್ಕ, ನೀ ಹೆಣ್ಣು ಯಾಕೆ ಹಡ್ದೆ ಅಂತ ನನ್ನ ಹೊಡೆದು ಬಡದು ನನ್ನೆರಡು ಮಕ್ಕಳನ್ನ ದಂಧೆಕೋರರಿಗೆ ಮಾರಾಟ ಮಾಡ್ಯಾನ ಭಯ್ಯ, ನನ್ನ ಮಕ್ಕಳನ್ನ ಮಾರ್ಕೊಂಡಾನ.
ಶಾಂತವ್ವ, ಏನ್ ಹೇಳಕತ್ತೀಯವ್ವ ನೀನು?
ಅವ್ನು ಯಾವನೋ ರತನ್ ಆದತ್ತ. ಅವ ಬಂದು ನನ್ ಗಂಡ ರೊಕ್ಕ ಕೊಟ್ಟು ನನ್ನ ಎರಡು ಮಕ್ಕಳು ಕಡೆ ನಿಂತಿದ್ದ. ನಾ ಹೋಗಿ ಅಡ್ಡ ಬಿದ್ದು ಜಗಳ ಆಡಿ ಒಂದ್ ಕೂಸನ್ ಕಸ್ಕೊಂಡ್ ಬಂದೀನಿ. ನಾನು ಇನ್ನೂ ಒಂದು ಕೂಸು ಅವ್ರ ಹಂತ್ಯಕ ಐತ್ ಭಯ್ಯ, ಅವ್ರ ಹಂತ್ಯಕ ಐತಿ.
ಅಲ್ಲ, ಎಂಥ ಕಾಲ ಬಂತಪ್ಪ. ಹಡದ ತಂದಿನೇ ಕುಂತು ಮಕ್ಕಳನ್ನ ಮಾರಾಟ ಮಾಡುವುದ? ಕಣ್ಣಿ ಕಿವಿಲೇ ಕೇಳಕ್ಕಾಗುದಿಲ್ಲ. ಹಡದ ಕರುಳು ಹೆಂಗ ತಡ್ಕೋಬೇಕು ದೇವ್ರ, ಹೆಂಗ ತಡ್ಕೋಬೇಕು?
ಅಂತ
ಇಲ್ಲವ್ವ, ನಾನು ಹೋಗಕ್ಕಿಲ್ಲ. ನಾನು ಹೋದ್ರ ನಿನ್ನ ಗತಿ ಏನು?
ಬದುಕಿದ್ರ ಬಂದು ನನ್ನ ಕೂಸಿನ ಮುಖ ನೋಡು. ಒಂದ್ ವೇಳೆ ನಾ ಸತ್ರ ನನ್ನ ಕೂಸಿಗೆ ನೀನ ತಾಯಿ ಆಗು ಭಯ್ಯ, ನೀನ ತಾಯಿ ಆಗು.
ಇಲ್ಲವ್ವ, ಇಂಥ ಪರಿಸ್ಥಿತಿ ಒಳಗ ನಿನ್ನೊಬ್ಬಾಕಿನ ಬಿಟ್ಟು ನಾನು ಹೋಗಂಗಿಲ್ಲವ್ವ, ನಾನು ಹೋಗಂಗಿಲ್ಲ.
ನೀ ಹೋಗ್ದ ಹೋದ್ರ ನಿನಗ ನನ್ನ ನಾಣೆ ಆಗೈತಿ.
ಹೋಗ್ತೀನಿ ತಾಯಿ, ಹೋಗಿ ನಿಮ್ಮ ಅಣ್ಣಗೆ ಭೇಟಿ ಆಗ್ತೀನಿ. ನಿಮ್ಮ ಅಣ್ಣನ ಕರ್ಕೊಂಡು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿನ್ನ ಗಂಡನ ಮೇಲೆ ಕಂಪ್ಲೇಂಟ್ ಕೊಟ್ಟು ಅವನ ಒಳಗೆ ಹಾಕ. ಹುಷಾರವ್ವ, ಹುಷಾರ್ ತಾಯಿ.
ನನ್ನ ಮಗಳು ದೇವರು ಅಂತ ಮನಸ್ಸಿಗೆ ಇಮಾಮ್ ಭಯ್ಯ ನನ್ನ ಮಗಳನ್ನ ಹೂವಿನಂಗೆ ಜೋಪಾನ ಮಾಡಿ ನನ್ನ ತವರು ಮನೆಯನ್ನು ಗೂಡಿಗೆ ಮುಟ್ಟಿಸ್ತಾನ ಅನ್ನೋ ನಂಬಿಕೆ ನನಗೆ ಬಂತು. ನನ್ನ ಇನ್ನೂ ಒಂದು ಕೂಸು ಆ ರಾಕ್ಷಸರ ಕೈಯಿಂದ ದೇವರು. ನನ್ನ ಕೂಸಿನ ಹ್ಯಾಂಗ ಕಾಪಾಡ್ಕೊಳ್ಳಿ, ನನ್ನ ಕೂಸಿನ ಹ್ಯಾಂಗ?
ಏ ಶಾಂತಾಬಾಯಿ, ಎಷ್ಟು ಹುಡುಕ್ಬೇಕ ನಿನ್ನ? ಕಾರ್ ತಗೊಂಡು ಊರೆಲ್ಲ ಹುಡುಕಾಡಿದ್ರು ನೀ ಸಿಗ್ಲಿಲ್ಲ. ಈ ಜಂಗಲ್ನಾಗ ಬಂದು ಅಡ್ಕೊಟ್ಟಿದ್ದೇನೋ? ಎಲ್ಲಿ ಹೇಳಿ ನನ್ ಕೂಸು?
ಅಯ್ಯ, ನನ್ನ ಕೂಸು.
ನನಗೆ ಕೊಟ್ಟು ನನ್ನ ಕೂಸಿನ
ನಿನ್ನ ಕೂಸಿನ ಸಲುವಾಗಿ ನಿಂಗೆ ಅಳುದು ಕರುದು ಮಾಡಿದ್ರ ನನ್ನ ರೊಕ್ಕದ ಸಲುವಾಗಿ ನಾ ಯಾರ ಮುಂದೆ ಅಳುದು ಕರುದು ಮಾಡ್ಬೇಕು? ಒಳ್ಳೆ ಮಾತಿಂದ ಕೇಳಾಕತ್ತೀರಿ ಅಲ್ಲ ಹೇಳಿ ನನ್ ಕೂಸು.
ಮಕ್ಕಳನ್ನ ಆಟಿಸಕ್ಕೆ ನಿಂತಿರುವ ನೀನು ಅದು ಯಾವ ನರಕಕ್ಕೆ ಹೋಗ್ತೀಯೋ ಆ ದೇವರಿಗೆ ಗೊತ್ತು.
ಮುಚ್ಚೆ ಬಾಯ್ನ. ನರಕದಂತಿರುವುದು ನಿಮ್ಮ ಮನೆ, ಆದ್ರ ನಮ್ಮ ಮನೆ ಹಂಗಲ್ಲಪ್ಪ, ಸ್ವರ್ಗ ಸ್ವರ್ಗ ಇದ್ದಂಗೈತೆ. ನಮ್ಮ ಮನೆಗೆ ಬಂದು ಹೋಗೋರ್ಗೆ ಸ್ವರ್ಗದ ದಾರಿ ತೋರ್ಸೋರ ನಾವು. ನಿನ್ನ ಗಂಡ ಕೇಳ್ದಷ್ಟು ದುಡ್ಡು ಕೊಟ್ಟು ನಿನ್ನ ಮಕ್ಕಳನ್ನ ಖರೀದಿ ಮಾಡಿರೋದು ಸ್ವರ್ಗದಲ್ಲಿರುವ ನನ್ನ ಹೇರನಾಗಿ ಮಾಡಾಕ. ನಿನಗೂ ಯಾಕೆ ದುಡ್ಡು ಬೇಕು ಕೇಳೋ ಹೋಗ್ತೇನೆ. ಎಲ್ಲ ಹೇಳಿ ನನ್ ಕೂಸು.
ಬರೀ ಬಾಯಿ ಮಾತಿಂದ ಕೇಳಿದ್ರೆ ಹೇಳೋ ಹೆಣ್ಣಲ್ರಿ ಇದು. ಏ ಶಾಂತ, ಹೇಳು, ಇನ್ನೊಂದು ಕೂಸಲ್ಲಿ ಮುಚ್ಚಟ್ಟೆ ಅಂತ ಹೇಳು.
ನನ್ನ ಆಸೆಗಾಗಿ ಹೆತ್ತ ಮಕ್ಕಳನ್ನೇ ಮಾರ್ಕೊಂಡು ನಿಂತಿರುವ ನೀನು ಒಬ್ಬ ನಿನ್ನ ಜನ್ಮಕ್ಕೆ ಬೆಂಕಿ ಹಾಕಿ.
ಗಂಡಸ್ತನಕ್ಕ ಸವಾಲು. ಮುಚ್ಚ ಬಾಯಿ. ಏ, ನೀನ್ ಹಡ್ದಿದ್ದು ಎರಡು ಹೆಣ್ಣು, ಅವನ್ನ ಬೆಳೆಸಿ ಇನ್ನೊಂದ್ ಮನೆಗೆ ಕಳಿಸ್ಬೇಕಾದ್ರ ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಬೇಕು. ಆ ಸಾಲದಾಗ ಸಾಯೋವರೆಗೂ ದುಡಿಬೇಕು. ಗಂಡ ಮಕ್ಕಳನ್ನ ಹರಿದು ಕೊಟ್ಟಿದ್ದೆ ಅಂದ್ರೆ ಅವರು ದುಡ್ಡು ತಂದು ಹಾಕ್ತಿದ್ರು, ನಾನು ಸುಖವಾಗಿ ಕುಡ್ದು ಅಡ್ಡಾಡ್ಬೋದಾಗಿತ್ತು. ಈಗ ಎರಡು ಹೆಣ್ಣು ಹರಿದಿದ್ದಕ್ಕನ ಆ ಎರಡು ಹೆಣ್ಣನ್ನ ಈ ಕೋಟ್ಯಾಧೀಶರ ದಲ್ಲಾಳಗ್ ಮಾರಕ್ ರೆಡಿ ಆಗಿದ್ದು. ನೋಡು, ಒಳ್ಳೆ ಮಾತಿಂದ ಕೇಳಾಕತ್ತೀನಿ, ಇನ್ನೊಂದು ಕೂಸಲ್ಲಿ ಮುಚ್ಚುತ್ತೆ ಅಂತ ಹೇಳು. ಇಲ್ಲ ಅಂದ್ರು ಈ ನನ್ನ ಚೂರಿಗೆ ನಿನ್ನ ರಕ್ತದ ರುಚಿ ತೋರಿಸ್ಬೇಕಾಗುತ್ತ. ಹುಷಾರ್.
ತಂಗಿ, ನಾನು ಕೂಸಿರೋ ಜಾಗನ ಹೇಳು. ಅಂತ ಗಂಡನಿಗೆ ಹೆಂಡತಿಯಾಗಿ ಬಾಳೋಕ್ಕಿಂತ ಮುತ್ತೈದೆಯಾಗಿ ಸತ್ತು ಸ್ವರ್ಗ ಹತ್ರ ಬರಬೇಡ. ಇಲ್ಲ ಮಾನ.
ಅಯ್ಯಯ್ಯೋ, ಇದೇನ್ ನೋಡ್ತಾರೆ ಇವ? ಇಲ್ಲೇ ಇದ್ರೆ ಪೊಲೀಸರು ಕಂಪ್ಲೇಂಟ್ ಹೊಡ್ತಾ ನಮ್ಮ ಮೇಲೆ ಬಂದ್ಬಿಡ್ತಾ. ಏ ಡ್ರೈವರ್ ಪ್ರವೀಣ, ತಿರುಗಿಸೋ ಕಾರಣ ನಡಿ ಮೊದಲಿಂದ ಹೋಗುನು.
ಪಾಪಿ, ನನಗೂ ಕೊಲೆ ಮಾಡಿಬಿಟ್ಟನು ಚಾಂಡಾಲ.
ಏ ಇಲ್ಲ ಮಾವ, ಇಲ್ಲ, ಶಾಂತ ನಾನು ಕೊಂದಿಲ್ಲ.
ಕೈಯ ಚೂರಿ ಹಿಡ್ಕೊಂಡು ಕೊಲೆ ಮಾಡಿಲ್ಲ ಅಂದ್ರೆ ನೀನ್ ಹೆಂಗ ನಂಬಬೇಕು? ನೀನ್ ಬೇಕಂತ ನನಗೆ ಮೊದಲೇ ಗೊತ್ತಿತ್ತು. ಅದು ಪೊಲೀಸ್ ಜೀಪ್ನೊಂದಿಗೆ ಬಂದಿನಿ.
ಮಾವ
ನೀನಾದ್ರೆ ಪೊಲೀಸ್ ಜೀಪ್ ಹತ್ತುವೋ ಅಥವಾ ನಾನೇ ತಪ್ಪಿಸಿ ಕೊಡ್ಬೇಕು?
ಮಾವ, ಶಾಂತ ನಾನು ಕೊಲೆ ಮಾಡಿಲ್ಲ ನಂಬಲ್ಲ.
25.
007 ಏನ್ ಹುಡುಕಾಡಕತ್ತಾನಂತ ವಿಚಾರ ಮಾಡಕತ್ತೀನಿ. ನನ್ನ ಮಗಳು ಇವತ್ತ ನನ್ನ ಮಗಳದು ಸ್ಕೂಲ್ ಫೀಸ್ ಕಟ್ಟಬೇಕು.